ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣ ನಿನ್ನೆ ಯಾರ್ಯಾರಿಗೆ ಜಮಾ ಆಗಿಲ್ಲ ನೋಡಿ, ಸೊ ಇಂದು ಜಮಾ ಆಗ್ತಾ ಇರುವಂಥದ್ದು. ಸೊ ಬಹಳಷ್ಟು ಫಲಾನುಭವಿಗಳಿಗೆ ನಿನ್ನೆ ಜಮಾ ಆಗಿದೆ ವೀಕ್ಷಕರೇ. ಬಹಳಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರು, ಇಂದು ನಮಗೆ ಜಮಾ ಆಗಿದೆ 11:30ಕ್ಕೆ, 12:30ಕ್ಕೆ, ಈ ರೀತಿಯಾಗಿ ಬಹಳಷ್ಟು ಫಲಾನುಭವಿಗಳು ಕೂಡ ಕಮೆಂಟ್ ಮಾಡಿದ್ರು. 2000 ರೂಪಾಯಿ ಜಮಾ ಆಗಿದೆ. ಆದರೆ ಈಗ 12ನೇ ಕಂತಿನ ಹಣ ಮಾತ್ರ ಜಮಾ ಆಗ್ತಾ ಇದೆ. ಇದನ್ನ ನೀವು ತಲೆಯಲ್ಲಿ ಇಟ್ಕೋಬೇಕಾಗತ್ತೆ. ಯಾಕಂದ್ರೆ ಬಹಳಷ್ಟು ಫಲಾನುಭವಿಗಳು ಸೊ ಇನ್ನೂ 2000 ರೂಪಾಯಿ ಬಂದಿಲ್ಲ ನಮಗೆ, ಬರೀ 2000 ರೂಪಾಯಿ ಬಂದಿದೆ ಅಂತ ಕೇಳ್ತಾ ಇದ್ರಿ ವೀಕ್ಷಕರೇ. ಇಲ್ಲಿ ಒಂದು ಕ್ಲಿಯರಿಟಿ ನಿಮಗೆ ಕೊಡೋದಾದ್ರೆ 2000 ರೂಪಾಯಿ ಮಾತ್ರ ಈಗ ಬಿಡುಗಡೆ ಆಗಿದೆ. ನಾಳೆ 9ನೇ ತಾರೀಕು 12 ಒಂದು 13ನೇ ಕಂತಿನ ಹಣ 2000 ರೂಪಾಯಿ ರಿಲೀಸ್ ಆಗುತ್ತೆ. ಸೊ ಸದ್ಯಕ್ಕೆ ಬರೀ 2000 ರೂಪಾಯಿ ಮಾತ್ರ ನಿಮ್ಮ ಖಾತೆಗೆ ಹಣ ಜಮಾ ಆಗ್ತಾ ಇರುವಂಥದ್ದು, ಓಕೆನಾ? ಸೊ ಈಗ ಹಣಕಾಸು ಇಲಾಖೆಯಿಂದ 2500 ಕೋಟಿ ಆದರೂ ಬಿಡುಗಡೆ ಆಗಿದೆ. ಅದು ಒಂದು ಕಂತಿಗೆ ಸಮಾನವಾಗುತ್ತೆ. ಅಂದರೆ ಒಂದು ತಿಂಗಳ ಹಣ ಒಟ್ಟು ಟೋಟಲ್ 2400 ಕೋಟಿ ಆದರೂ ಸಮಥಿಂಗ್ ಬೇಕಾಗುತ್ತೆ. ಸೊ ಅಷ್ಟು ಹಣ ಆದರೂ ಈಗ ಹಣಕಾಸು ಇಲಾಖೆ ಬಿಡುಗಡೆ ಆಗಿದೆ. ಸೊ ಹಾಗಾದರೆ 18 ಜಿಲ್ಲೆಗಳಿಗೆ ಇಂದು ಕೂಡ ಬರ್ತಾ ಇದೆ. ಸೊ ಯಾರ್ಯಾರಿಗೆ ನಿನ್ನೆ ಬಂದಿಲ್ಲ, ಇಂದು ಬರುವಂತಹ ಚಾನ್ಸಸ್ ಇರುತ್ತೆ. ಸೊ ಈ ಒಂದು 18 ಜಿಲ್ಲೆಗಳಂತೂ ನೀವು ತಿಳ್ಕೊಳ್ಳೇಬೇಕು, ಯಾಕಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಮಾಹಿತಿಯಾಗಿರುತ್ತೆ. ಒಂದು 18 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ತುಂಬ ಅಂದರೆ ತುಂಬಾನೇ ಇಂಪಾರ್ಟೆಂಟ್ ಮಾಹಿತಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ.
ಈಗಾಗಲೇ ವೀಕ್ಷಕರೇ,
ನಿನ್ನೆದ ಒಂದು ಹಣ ಜಮಾ ಆಗುವುದರ ಬಗ್ಗೆ ನಿಮಗೆ ಮಾಹಿತಿ ತಿಳಿಸೋದಾದ್ರೆ, ಈಗ ಕಲಬುರಗಿ ಜಿಲ್ಲೆ ಆಗಿರಲಿ, ಬಳ್ಳಾರಿ ಜಿಲ್ಲೆ ಆಗಿರಲಿ, ಹಾಸನ ಜಿಲ್ಲೆ ಆಗಿರಲಿ, ಸೊ ಈ ರೀತಿ ಬಹಳಷ್ಟು ಜಿಲ್ಲೆಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಜಮಾ ಆಗಿರುವಂಥದ್ದು 2000 ರೂಪಾಯಿ. ಸೊ ಈಗ ಬಹಳಷ್ಟು ಫಲಾನುಭವಿಗಳಿಗೆ ಈಗಾಗಲೇ ಹೇಳಿದ್ದೀನಿ ನಾನು, 4000 ಜಮಾ ಆಗ್ತಾ ಇಲ್ಲ, ಬರೀ 2000 ರೂಪಾಯಿ. ಆದರೆ 12ನೇ ಕಂತಿನ ಹಣ ಜಮಾ ಆಗ್ತಾ ಇದೆ, 4000 ಜಮಾ ಆಗ್ತಾ ಇಲ್ಲ. ಇದನ್ನ ಮೊದಲು ನೀವು ತಿಳ್ಕೊಬೇಕಾಗುತ್ತೆ. ಈಗ ಸದ್ಯಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 2000 ರೂಪಾಯಿ ಮಾತ್ರ ಬಿಡುಗಡೆ ಮಾಡಿದರೆ ಹಣಕಾಸು ಇಲಾಖೆಯಿಂದ. ಈಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದ್ಬಿಟ್ಟು ಈಗ ಬ್ಯಾಂಕ್ಗಳು ಎಲ್ಲನೂ ಕೂಡ ಅಪ್ಡೇಟ್ ಮಾಡಿಕೊಂಡು ನಿಮ್ಮ ಖಾತೆಗೆ ಹಣ ಜಮಾ ಮಾಡುವಂತಹ ಕೆಲಸಗಳು ಈಗ ಬ್ಯಾಂಕ್ಗಳು ಮಾಡ್ತಾ ಇದ್ದಾವೆ. ಈಗ ಬಹಳಷ್ಟು ಫಲಾನುಭವಿಗಳು PM Kisan ಯೋಜನೆ ಬಗ್ಗೆನೂ ಕೂಡ ಕೇಳ್ತಾ ಇದ್ರಿ, ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಮುಂದೆ ಅಪ್ಡೇಟ್ ಕೊಡ್ತೀನಿ ನಿಮಗೆ. ಯಾಕಂದ್ರೆ PM Kisan ಯೋಜನೆ ಈಗಾಗಲೇ 5ನೇ ತಾರೀಕು ಬಿಡುಗಡೆ ಆಗಿರುವಂಥದ್ದು. ಇನ್ನು ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗಿಲ್ವಂತೆ. ಯಾಕಂದ್ರೆ ಅವರು ಎರಡು ಕೆಲಸಗಳನ್ನ ಮಾಡಿಲ್ಲ. ನಾನು ಈಗಾಗಲೇ ಹೇಳಿದ್ದೀನಿ, ಎರಡು ಕೆಲಸಗಳನ್ನ ಮಾಡಿದ್ದೆ ಆದರೆ ಮಾತ್ರ ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ ಅಂತ ನಾನು ಮಾಹಿತಿ ಕೊಟ್ಟಿದ್ದೆ. ಸೊ ಆದರೆ ಯಾರು ಈ ಒಂದು ಕೆಲಸಗಳನ್ನ ಮಾಡಿಲ್ಲ, ನಿಮಗೆ ಹಣ ಜಮಾ ಆಗಿರೋದಿಲ್ಲ. ಅದಕ್ಕೆ ಒಂದು eKYC ಮಾಡಿಸ್ಬೇಕಾಗತ್ತೆ ನೀವು. ಅಂದರೆ ಈಗ ಗ್ರಾಮವನ್ನಾಗಿರಲಿ, ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಿಗೆ ಹೋಗಿ ನಿಮ್ಮ ಒಂದು eKYC ಮಾಡಿಸ್ಬೇಕಾಗತ್ತೆ. ಪ್ರತಿಯೊಬ್ಬರು ಕೂಡ eKYC ಮಾಡಿಸಿದ್ರೆ ಸಾಕು, ಅವಾಗ ನಿಮಗೆ ಜಮಾ ಆಗತ್ತೆ ಒಂದು. ಇನ್ನೊಂದು, ನಿಮ್ಮ ಭೂ ದಾಖಲೆಗಳನ್ನು ವೆರಿಫಿಕೇಶನ್ ಮಾಡಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ ಬಹಳಷ್ಟು ಜನರು ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಒಂದು ಅರ್ಜಿಯನ್ನು ಸಲ್ಲಿಸಿಬಿಟ್ಟು ಒಂದು ಫಲಾನುಭವಿಗಳಾಗಿದ್ದಾರೆ ರೈತರು. ಇಲ್ಲಿ ಒರಿಜಿನಲ್ ರೈತರಿಗೆ ಮಾತ್ರ ಹಣ ಹಾಕುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದಕ್ಕೋಸ್ಕರ ಈ ಒಂದು ವೆರಿಫಿಕೇಶನ್ ಅನ್ನ ಮಾಡ್ಬೇಕಂತ ಹೇಳಿದರೆ, ಭೂ ದಾಖಲೆಗಳು ಒಬ್ಬೊಬ್ರು ಮಾರಿರ್ತಾರೆ ಹೊಲಗಳನ್ನ, ಇನ್ನೊಬ್ಬೊಬ್ರು ಕೊಂಡುಕೊಂಡಿರ್ತಾರೆ. ಸೊ ಅದಕ್ಕೆ ಅರ್ಹತೆ ಇದ್ದಿರ್ತಾರೋ ಇಲ್ಲಿರ್ತಾರೋ ಗೊತ್ತಿರೋದಿಲ್ಲ. ಸೊ ಅದಕ್ಕೋಸ್ಕರ ಭೂ ದಾಖಲೆಗಳನ್ನ ಕೃಷಿ ಇಲಾಖೆಯಲ್ಲಿ ವೆರಿಫಿಕೇಶನ್ ಮಾಡಿ ಅಂತ ಒಂದು ಅಪ್ಡೇಟ್ ಕೊಟ್ಟಿರುವಂಥದ್ದು. ಸೊ ಅದನ್ನ ಯಾರು ಮಾಡಿಸಿರ್ತೀರ ಅವ್ರಿಗೆ ಮಾತ್ರ ಹಣ ಜಮಾ ಆಗುತ್ತೆ, ಮುಂದೆನೂ ಕೂಡ ಜಮಾ ಆಗುತ್ತೆ. ಇದುವರೆಗೂ ಕೂಡ ನಿಮಗೆ ಹಣ ಬಂದಿಲ್ಲ ಅಂದ್ರೆ ಈ ಎರಡು ಕೆಲಸಗಳನ್ನ ಮಾಡೋದ್ರ ಮುಖಾಂತರ ನೀವು ಅರ್ಜಿ ಸಲ್ಲಿಸ್ಬಿಟ್ಟು ಹಣವನ್ನು ಪಡಿಬಹುದು.
ಯಾರ್ಯಾರು ರೈತರಿದ್ದೀರಾ, ಸೊ ಅವ್ರಿಗೆಲ್ಲರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಇನ್ನೂ ಕೂಡ ನಿಮಗೆ ಹಣ ಜಮಾ ಆಗಿಲ್ಲ ಅಂದ್ರೆ ಈಗ ಒಂದು 2 ದಿನಗಳಲ್ಲಿ ಜಮಾ ಆಗುತ್ತೆ, ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯವಿಲ್ಲ. ಆದರೆ ಈ ಎರಡು ಕೆಲಸಗಳನ್ನು ಮುಖ್ಯವಾಗಿ ನೀವು ಮಾಡಲೇಬೇಕು ಅಂತ ಕಡ್ಡಾಯವಾಗಿ ಕೇಂದ್ರ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಬೇಗ ಆ ಒಂದು ಕೆಲಸಗಳನ್ನು ಮಾಡಿ, ಓಕೆನಾ? ಈಗ ಗೃಹಲಕ್ಷ್ಮಿ ಯೋಜನೆ ಕಡೆನೇ ಬಂದ್ಬಿಡೋಣ. ಇಲ್ಲಿ ನೋಡಿ ವೀಕ್ಷಕರೇ, 18 ಜಿಲ್ಲೆಗಳನ್ನ ನಾನು ಮುಖ್ಯವಾಗಿ ತಿಳಿಸ್ಕೊಟ್ಬಿಡ್ತೀನಿ. ಸೊ ಬಹಳಷ್ಟು ಫಲಾನುಭವಿಗಳು ವೇಟ್ ಮಾಡ್ತಾ ಇರ್ತಾರೆ, ಈ ಒಂದು ಜಿಲ್ಲೆಗಳು ಯಾವುವು ಅನ್ನುವಂಥದ್ದನ್ನು ಹೇಳಿ ಬೇಗ ಅಂತ. ಈಗ ನೋಡಿ, 18 ಜಿಲ್ಲೆಗಳು ಈ ರೀತಿಯಾಗಿದ್ದಾವೆ: ರಾಯಚೂರು, ಬಿಜಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ಹಾಸನ, ಗದಗ, ಬಳ್ಳಾರಿ, ಇಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ, ಸೊ ಇಲ್ಲಿ ಒಂದು ಮೊದಲೇ ಹೇಳ್ಬಿಡ್ತೀನಿ ಕೇಳ್ಕೊಳ್ಳಿ, ಎಲ್ಲರಿಗೂ ಕೂಡ ಒಟ್ಟಿಗೆ ಜಮಾ ಆಗೋದಿಲ್ಲ. ಸೊ ನಿನ್ನೆನೂ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಬಿಡುಗಡೆ ಆಗಿದ್ವು, ಆದರೆ ಒಟ್ಟಿಗೆ ಎಲ್ಲರ ಖಾತೆಗೆ ಜಮಾ ಆಗಿಲ್ಲ. ಎಲ್ಲ ಈಗ ಒಂದೆರಡು ಮೂರು ಜಿಲ್ಲೆಗಳನ್ನು ತೆಗೆದುಕೊಂಡ್ರೆ ಒಂದು ಎಲ್ಲ ಜಿಲ್ಲೆಗೆ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ, ಒಂದು ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲರ ಖಾತೆಗೆ ಟೋಟಲಿ ಜಮಾ ಮಾಡೋದಿಲ್ಲ. ಅಲ್ಲಿರುವಂತಹ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಹಂತ ಹಂತವಾಗಿ ಹಣ ಜಮಾ ಮಾಡ್ತಾರೆ. ಈಗ ನೋಡಿ, ಈಗ ಒಂದು 20% ಫಲಾನುಭವಿಗಳಿಗೆ ಮಾತ್ರ ಜಮಾ ಮಾಡ್ತಾರೆ. ಮತ್ತೆ ನಾಳೆನೂ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಮಾಡ್ತಾರೆ. ಈ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ಹಂತ ಹಂತವಾಗಿ ಹಣ ಜಮಾ ಮಾಡ್ತಾರೆ. ಟೋಟಲ್ 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ದಾರೆ, ಗೃಹಲಕ್ಷ್ಮಿಯರಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ಒಟ್ಟಿಗೆ ಜಮಾ ಮಾಡ್ಲಿಕ್ಕೆ ಆಗೋದಿಲ್ಲ, ತಾಂತ್ರಿಕ ದೋಷ ಆಗುತ್ತೆ, 100% ಆಗುತ್ತೆ. ಅದಕ್ಕೋಸ್ಕರ ನಾವು ಆ ರೀತಿ ಹಣ ಹಾಕ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆಲ್ಲನೂ ಕೂಡ ಬಗೆಹರಿಸಲಿಕ್ಕೆ ಈಗ ಗವರ್ನರ್ಸರು ಇರ್ತಾರೆ. ಆದರೆ ಏನಾದರೂ ಪ್ರಾಬ್ಲಮ್ ಆಗದ ಹಾಗೆ ನೋಡ್ಕೋಬೇಕಲ್ವ, ಅದಕ್ಕೋಸ್ಕರ ಹಂತ ಹಂತವಾಗಿ ನಾವು ಅಮೌಂಟ್ ಹಾಕ್ತಾ ಇರ್ತೀವಿ ಅಂತ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟನ್ನು ಕೊಟ್ಟಿರುವಂಥದ್ದು ವೀಕ್ಷಕರೇ. ಸೊ ಇದುವರೆಗೂ ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಒಂದು ದಸರಾ ಹಬ್ಬಕ್ಕೆ, ಈ ಒಂದು ನವರಾತ್ರಿ ಹಬ್ಬಕ್ಕೆ ನಾವು ಗೃಹಲಕ್ಷ್ಮಿಯರು ಖುಷಿಯಾಗಿರಲಿ ಅಂತ ಹೇಳಿ ಈ ಒಂದು 4000 ಹಣವನ್ನು ಹಾಕ್ತಾ ಇದ್ದೀನಿ. ಈಗಾಗಲೇ 2 ತಿಂಗಳ ಡಿಲೇ ಆಗಿದೆ. ಸೊ ಅದಕ್ಕೋಸ್ಕರ ಈಗ ಸದ್ಯಕ್ಕೆ ನಾನು 4000ನೇ ಬಿಡುಗಡೆ ಮಾಡ್ತಾ ಇದ್ದೀನಿ ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಸೆಪ್ಟೆಂಬರ್ ತಿಂಗಳದ್ದು ಕೂಡ ಮುಂದಿನ ಒಂದು ಕೊನೆಯ ಒಂದು ವಾರದಲ್ಲಿ ಬರುವಂತಹ ಚಾನ್ಸ್ ಇರುತ್ತೆ. ಸದ್ಯಕ್ಕೆ ಈ 2 ಕಂತುಗಳನ್ನಾದರೂ ನಾವು ಪಡಿಬೇಕಲ್ವಾ? ಸೊ ಸದ್ಯಕ್ಕೆ ಈ ಒಂದು 2 ಕಂತುಗಳನ್ನು ಪಡೆಯೋಣ. ಈಗ ನೋಡಿ, ಬಹಳಷ್ಟು ಫಲಾನುಭವಿಗಳು ಕಮೆಂಟ್ ಕೂಡ ಮಾಡಿದ್ರು. ಹಾಗೆ ವೀಕ್ಷಕರೇ, ನಿಮ್ಗೆ ಯಾರ್ಯಾರಿಗೆ ಜಮಾ ಆಗಿದೆ ದಯವಿಟ್ಟು ನನ್ನ ಕಡೆಯಿಂದ ರಿಕ್ವೆಸ್ಟು, ನಿಮ್ಮ ಜಿಲ್ಲೆ ಅದರ ಜೊತೆಗೇನೆ ತಾಲೂಕು ಕೂಡ ಹಾಕಿ ನಿಮಗೆ ಜಮಾ ಆಗಿದೆ ಅನ್ನುವಂಥದ್ದನ್ನ ಬಗ್ಗೆ ತಿಳಿಸಿ, ಓಕೆನಾ? ಈಗ ನಮ್ಮ ಜಿಲ್ಲೆ ಬೆಳಗಾವಿ ಅಂತ ಅನ್ಕೊಳ್ಳಿ, ಅದರ ತಾಲೂಕನ್ನು ಹಾಕಿ ನೀವು ಎಲ್ಲಿರ್ತೀರ ಅಲ್ಲಿದ ಒಂದು ತಾಲೂಕನ್ನು ಹಾಕಿ ನೀವು ಒಂದು ಜಮಾ ಆಗಿದೆ ಅಂತ ಒಂದು ತಿಳಿಸಿ ನನಗೆ, ಓಕೆನಾ? ಸೊ ಅಷ್ಟು ಮಾಡಿ ನನ್ನ ಸಲುವಾಗಿ, ಓಕೆನಾ? ನನ್ನ ಕಡೆಯಿಂದ ರಿಕ್ವೆಸ್ಟ್ ಅಂತ ಅನ್ಕೊಳ್ಳಿ. ನಮಗೂ ಕೂಡ ಎಲ್ಲೆಲ್ಲಿ ಜಮಾ ಆಗ್ತಾ ಇದೆ, ಎಲ್ಲೆಲ್ಲಿ ಹೆಚ್ಚಾಗಿ ಜಮಾ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಕೂಡ ಮಾಹಿತಿ ಸಿಗಬೇಕಾಗಿರುತ್ತೆ. ಅದಕ್ಕೋಸ್ಕರ ನಿಮ್ಮ ಕಡೆ ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಅಂತಲೇ ಅನ್ಕೊಳ್ಳಿ. ಸೊ ಯಾರ್ಯಾರಿಗೆ ಜಮಾ ಆಗ್ತಾ ಇದೆ, ಮುಖ್ಯವಾಗಿ ಜಮಾ ಯಾರಿಗೆ ಆಗ್ತಾ ಇದೆ ನೋಡಿ, ಸೊ ಅವರು ಮುಖ್ಯವಾಗಿ ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.